ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Shwetha Gowda ಯೂಟ್ಯೂಬ್ ಚಾನಲಿಂದ ಸೀರೆ ಬಿಸ್ನೆಸ್ ಮಾಡೋರಿಗೆ ಒಂದು ಟಿಪ್ಸ್. ಸೀರೆ ಬಿಸ್ನೆಸ್ ಮಾಡೋರು ಶುರು ಮಾಡೋರಿಗೆ ಒಂದು ಆನ್ಲೈನಲ್ಲಿ ಆರ್ಡರ್ಸ್ ಬರಲ್ಲ. ಏಕೆಂದರೆ ಆನ್ಲೈನಲ್ಲಿ ನಮ್ಮನ್ನ ನಂಬಿಕೆ ಇಟ್ಟು ಆರ್ಡ್ರ್ ಮಾಡೋರು ಕೆಲವ್ರು ಮಾತ್ರ. ನಾನು ಸೀರೆ ವ್ಯಾಪಾರ ಸ್ಟಾರ್ಟ್ ಮಾಡಿದಾಗ ಆನ್ಲೈನಲ್ಲಿ ಆರ್ಡ್ರು ಬರುತ್ತೆ ಅಂದ್ಕೊಂಡೆ, ಒಂದು ಆರ್ಡ್ರು ಬರಲಿಲ್ಲ. ಆವಾಗ ನನಗೆ ಮನೆಯಲ್ಲೇ ಸೇಲ್ ಆಗಿದ್ದು, ಎಲ್ಲರೂ ಮನೆ ತಕ್ಕೆ ಬಂದು ತೊಗೊಳಕ್ಕೆ ಸ್ಟಾರ್ಟ್ ಮಾಡಿದ್ರು. ಆವಾಗ ನನಗೆ ಧೈರ್ಯ ಬಂತು. ಆನ್ಲೈನಲ್ಲಿ ಆರ್ಡ್ರು ಬರದೇ ಇದ್ದರೂ ಮನೆ ಹತ್ರ ತಗೊಳ್ತಾರೆ ಅನ್ನೋ ಕೆಪಾಸಿಟಿ ನಿಮಗಿದ್ರೆ ನಿಜವಾಗ್ಲೂ ಸ್ಟಾರ್ಟ್ ಮಾಡಿ, ಅದಕ್ಕಿಂತ ಒಳ್ಳೆ ಕೆಲಸ ಇನ್ನೊಂದಿಲ್ಲ. ಆಮೇಲೆ ಸೀರೆಯಲ್ಲಿ ನಿಮಗೆ ಎಷ್ಟು ಬಂಡವಾಳ ಹಾಕಿರ್ತೀರೋ ಅಷ್ಟೇ ಲಾಭ ಬರೋ ಥರ ಮಾಡಬೇಕು. ಅಂದರೆ ಅಷ್ಟು 10,000ಕ್ಕೆ 10,000 ಲಾಭ ಬರಬೇಕು ಅಂದರೆ ಅದು ಆಗಲ್ಲ. 10,000ಕ್ಕೆ ಒಂದು 3,000ನೋ 4,000ನೋ ಆ ಥರ ಲಾಭ ಬರೋಂಗೆ ನೀವು ಸ್ಟಾರ್ಟ್ ಮಾಡಿದ್ರೆ, ಸ್ಟಾರ್ಟಿಂಗು ಕಡಿಮೆ ಪ್ರೈಸಿಂದನೇ ಕೊಟ್ಕೊಬಂದರೆ ಹೋಗ್ತಾ ಹೋಗ್ತಾ ಜನ ಬರ್ತಾ ಬರ್ತಾ ನೀವೇ ಜಾಸ್ತಿ ಮಾಡ್ಬೋದು. ಆಮೇಲೆ ಏನು ಗೊತ್ತಾ, ಎಲ್ಲಿ ಚೆನ್ನಾಗಿರುತ್ತೆ, ಎಲ್ಲಿ ಹೆಂಗೆ, ಒಂದು 3 ಕಡೆ ಹೋಲ್ಸೇಲ್ ಅಂಗಡಿಗಳ ಕಡೆ ಹೋಗಿ 3 ಕಡೆ ವಿಚಾರಿಸ್ಬಿಟ್ಟು ನಿಮ್ಮ ಬಜೆಟ್ಗೆ ತಕ್ಕಂಗೆ ನೀವು ತಗೊಬಂದು ಸ್ಟಾರ್ಟ್ ಮಾಡಿದ್ರೆ ಸೀರೆ ಬಿಸ್ನೆಸ್ಸಲ್ಲಿ ಯಾವುದೇ ಖಂಡಿತ ಲಾಸು ಅನ್ನೋದಿಲ್ಲ. ಆನ್ಲೈನಲ್ಕಿಂತ ಮನೆ ತಾವು ಬಂದು ಸೇಲಲ್ಲಿ ಮನೆ ತಾವು ಬಂದು ಸೇಲ್ ಮಾಡ್ಕೊಂಡು ತೊಗೋತಾರಲ್ಲ ಅವರೇ, ಈಗ ಒಬ್ಬರು ತೊಗೊಂಡಿರ್ತಾರೆ, ಅವ್ರ ಮನೆ ಪಕ್ಕದವ್ರು ಹೇಳ್ತಾರೆ, ಇನ್ನೊಬ್ರಿಗೆ ಹೇಳ್ತಾರೆ, ಆವಾಗ ನಿಮ್ಮ ಬಿಸ್ನೆಸ್ ಇಂಪ್ರೂವ್ ಆಗುತ್ತೆ, ಚೆನ್ನಾಗಿ ನಡೆಯುತ್ತೆ. ಆದರೆ ಸೀರೆ ಬಿಸ್ನೆಸ್ ಮಾಡ್ಬೇಕಾದ್ರೆ ಹುಷಾರಾಗಿ ಮಾಡಿ, ಯಾರ ಮಾತನ್ನು ಕೇಳ್ಕೊಂಡು ಮಾಡಬೇಡಿ, ನಿಮ್ಮ ಮಾತು ನೀವು ಕೇಳ್ಕೊಂಡು ಮಾಡಿ. ಆಮೇಲೆ ಇನ್ನೊಂದು ಏನು ಹೇಳ್ತೀನಿ ಅಂದರೆ, ದಯವಿಟ್ಟು ಆಗುತ್ತೆ ಅನ್ನೋದಾದರೆ ಮಾಡಿ. Thank you.